ನಗರ ಪಾಲಿಕೆ ಸದಸ್ಯ ಜಯಣ್ಣರ ಹುಟ್ಟುಹಬ್ಬದ ಅಂಗವಾಗಿ ಅವರ ಹಿತೈಷಿಗಳ ಬಳಗದಿಂದ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ರಕ್ತ ಭಂಡಾರದಲ್ಲಿ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಶಿಬಿರವನ್ನ ಉದ್ಘಾಟಿಸಿದ ಹಿರಿಯ ಸಾಹಿತಿ ವೀರ ಹನುಮಾನ್ ಮಾತನಾಡಿ, ಇಂದಿನ ದಿನಗಳಲ್ಲಿ ರಕ್ತದಾನ ಬಹಳ ಅವಶ್ಯಕವಾಗಿದ್ದು, ಅವಶ್ಯಕತೆ ಇರುವ ಸಂದರ್ಭದಲ್ಲಿ ರಕ್ತದಾನ ಮಾಡುವ ಮೂಲಕ ಜನರ ಜೀವನವನ್ನ ರಕ್ಷಿಸಬೇಕಾಗಿದೆ. ನಾವು ರಕ್ತದಾನ ಜಾಗೃತಿಯನ್ನ ನಮ್ಮ ಮನೆಗಳಲ್ಲಿ, ಸುತ್ತಮುತ್ತಲಿನ ಸಮುದಾಯದ ಜನರಿಗೆ ಹಾಗೂ ಸ್ನೇಹಿತರಿಗೆ ಹೇಳುವ ಮೂಲಕ ಹೆಚ್ಚು ರಕ್ತದಾನ ಜಾಗೃತಿ ಮಾಡುವ ಜೊತೆಯಲ್ಲಿ ಜನರ ಜೀವನ ರಕ್ಷಿಸಲು ಸಾಧ್ಯವಾಗುತ್ತದೆ. ಜನ್ಮದಿನ ಸೇರಿದಂತೆ ಇತರ ವಿಶಿಷ್ಟ ಸಂದರ್ಭಗಳಲ್ಲಿ ರಕ್ತದಾನ ಮಾಡುವ ಮೂಲಕ ಸಮಾಜಕ್ಕೆ ಕೊಡುಗೆಯನ್ನ ಕೊಡುವ ಅವಶ್ಯಕತೆ ಇದೆ ಎಂದು ತಿಳಿಸಿದರು.
ಮಾಡು, ಪ್ರೆಸ್ ಮಾಡು. ಆರಾಮ್ಸೆ, ಆರಾಮ್.
ನಿಮಗೆಲ್ರಿಗೂ ತಿಳಿದಿರುವಂತೆ ನಮ್ಮ ನೆಚ್ಚಿನ ನಾಯಕರು, ಪ್ರಗತಿಪರ ಚಿಂತಕರು, ರಾಯಚೂರಿನಲ್ಲಿ ಅಭಿವೃದ್ಧಿಯನ್ನು ಕಾಣುವ ಕನಸುಗಾರ, ನಮ್ಮೆಲ್ಲರ ಪ್ರೀತಿಯ ಸ್ನೇಹಿತ ಶ್ರೀ ಜಯಣ್ಣನವರ ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಮ್ಮ ಹಫೀಜುಲ್ಲಾ ಮತ್ತು ನಮ್ಮ ಎಲ್ಲ ಅಭಿಮಾನಿಗಳ, ಜಯಣ್ಣನವರ ಅಭಿಮಾನಿಗಳೆಲ್ಲರೂ ಸೇರಿ ರೆಡ್ ಕ್ರಾಸ್ ಸಂಸ್ಥೆಯಲ್ಲಿ ಒಂದು ರಕ್ತದಾನ ಶಿಬಿರವನ್ನು ಏರ್ಪಾಡು ಮಾಡಿರುವುದು ಅತ್ಯಂತ ಸಂತೋಷವಾಗಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಕೆಲವು ಘೋಷಣೆಗಳಿವೆ. ಅನ್ನದಾನ ಮಹಾದಾನ, ವಿದ್ಯಾದಾನ ಮಹಾದಾನ ಅನ್ನುವಂಥ ಘೋಷಣೆಗಳಿವೆ. ಅದು ಅಂದಿನ ಕಾಲದಲ್ಲಿ ಬಹುಶಃ ಅದು ಸತ್ಯವೂ ಆಗಿರ್ಬೋದು. ಈಗಿನ ಸಂದರ್ಭದಲ್ಲಿ ರಕ್ತದಾನವು ಅಷ್ಟೇ ಪ್ರಮುಖವಾದಂಥ ದಾನ, ಪ್ರಥಮ ದಾನ ಅನ್ನುವಂಥದ್ದು ಕೂಡ ನಾನು ಮಾಡಬಲ್ಲೆ, ಹೇಳಬಲ್ಲೆ. ಯಾಕಂದ್ರೆ ರಕ್ತದಾನ ಅನ್ನುವಂಥದ್ದು ನಾವು ಕೊಡುವ ಪ್ರತಿಯೊಂದು ಹನಿ ಏನ್ ಡ್ರಾಪ್ ಇದಲ್ಲ, ಅದು ಒಂದು ಜೀವಕ್ಕೆ ದಾನವನ್ನು ಕೊಡ್ತದೆ. ಅನ್ನ ಇರದಿದ್ರೆ ಅಥವಾ ವಿದ್ಯೆ ಇರದಿದ್ರೆ ಮನುಷ್ಯ ಬದುಕಬಲ್ಲ, ಏನಾದ್ರೂ ಕೆಲಸ ಮಾಡಬಲ್ಲ, ಬದುಕಬಲ್ಲ. ಆದ್ರೆ ಜೀವನೇ ಇಲ್ಲ ಅಂತಂದ್ರೆ ಬದುಕೋದು ಸಾಧ್ಯವಿಲ್ಲ. ಹಾಗಾಗಿ ಇವತ್ತು ಈ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದು ಸ್ತುತ್ಯಾರ್ಹವಾಗಿದೆ. ಮತ್ತು ಅದಕ್ಕೆ ಇದರಲ್ಲಿ ಭಾಗವಹಿಸಿದ ಎಲ್ಲರೂ, ಏನಿಲ್ಲಿ ನಾವು ಸರ್ಟಿಫಿಕೇಟ್ ಕೊಡ್ತಾ ಇದೀವಿ, ಮಹೇಶ್ ಅನ್ನುವರು, ಈರಪ್ಪ ಅನ್ನುವರು, ಈರಣ್ಣ ಅನ್ನುವರು, ಬಹಳ ಮಂದಿ, ನಮ್ಮ ಹನುಮಂತು ಅದನ, ಇವರೆಲ್ಲರೂ ಕೂಡ ಒಂದು ಸಾಮಾಜಿಕ ಪರಿಕಲ್ಪನೆ ಮೂಲಕ ಏನೋ ಜಯಣ್ಣವರ ಒಂದು ಅಭಿಮಾನಿಗಳಾಗಿ ಅವರನ್ನ ಉತ್ತೇಜನಗೊಳಿಸ್ಬೇಕು ಅಥವಾ ಅವರಿಗೆ ಏನೋ ಮಾಡಬೇಕು ಅನ್ನುವ ಅಭಿಪ್ರಾಯ ಅವರಲ್ಲಿ ಇರದೆ ಒಂದು ಸಾಮಾಜಿಕ ಪರಿಕಲ್ಪನೆಯಿಂದ ಅವರು ರಕ್ತದಾನವನ್ನು ನೀಡಿದ್ದಾರೆ ಅಂತ ಹೇಳಿ ಕೂಡ ನಾನು ಭಾವಿಸಿಕೊಂಡಿದ್ದೇನೆ. ಅವರೆಲ್ಲರಿಗೂ ಕೂಡ ನಾನು ಹೆಸರಿನಲ್ಲಿ ಅವರಿಗೆ ಅಭಿನಂದನೆ ಮತ್ತು ಕೃತಜ್ಞತೆಗಳನ್ನ 3 ತಿಂಗಳ, 4-4 ತಿಂಗಳ, 6-6 ತಿಂಗಳಕ್ಕೆ ಶಿಬಿರವನ್ನ, ಅದು ರಕ್ತವನ್ನ ಕೊಡಬಹುದಂತ ಕೇಳಿದ್ದೀನಿ ನಾನು. ಆ ನಿಟ್ಟಿನಲ್ಲಿ ನಿಮ್ಮ ನಿಧಿ ಮಾಡೋದ್ರಲ್ಲಿ ಪ್ರಪಂಚಕ್ಕೆ ಹೆಸರುವಾದ ಸಂಸ್ಥೆ, ಅದರಲ್ಲಿ ನಮ್ಮ ದಂಡಪ್ಪ ಸಾರು ಕೂಡ ಜಯಣ್ಣವರ ಪುತ್ರ ಆಗಿರ್ಬೋದು, ನಮ್ಮ ಸುಧೀರ್ ಆಗಿರ್ಬೋದು, ಎಲ್ರಿಗೂ ನಾನು
ಒಬ್ಬರು
ಮಹೇಶ್ ತಂದೆ ಜಯಪ್ಪ.
ಇದೇ ವೇಳೆ ವಲಿ ಮಾತನಾಡಿ, ಜಯಣ್ಣರ ಸಾಮಾಜಿಕ ಸೇವೆ, ಅವರ ಶೈಕ್ಷಣಿಕ ಪ್ರೇಮ, ಪರಿಸರ ಪ್ರೇಮ ಹಾಗೂ ಆರೋಗ್ಯದ ಬಗ್ಗೆ ಅವರು ಮಾಡುತ್ತಿರುವ ಕೆಲಸ ನಮ್ಮೆಲ್ಲರಿಗೆ ಮಾದರಿಯಾಗಿದೆ. ಅವರ ವಾರ್ಡ್ನಲ್ಲಿ ಸುಮಾರು ಉದ್ಯಾನವನಗಳು ಮತ್ತು ಗಿಡಗಳನ್ನ ನೆಟ್ಟು ಹೆಮ್ಮರವಾಗಿ ಬೆಳೆದಿವೆ. ಪರಿಸರ ಉಳಿಸುವಲ್ಲಿ ಜಯಣ್ಣವರ ಕೊಡುಗೆ ಅಪಾರವಾದದ್ದು. ಈ ಸಂದರ್ಭದಲ್ಲಿ ರಕ್ತದಾನ ಹಮ್ಮಿಕೊಂಡಿರುವುದು ನಮ್ಮೆಲ್ಲರ ಹೆಮ್ಮೆಯ ವಿಷಯ ಎಂದು ತಿಳಿಸಿದರು.
ರಾಯಚೂರು ಇವರ
ಜನ್ಮದಿನದ ಅಂಗವಾಗಿ ಇಂದು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದು, ಈ ಸಭೆಯಲ್ಲಿ ನಾವು ಪಾಲ್ಗೊಂಡು ಹೇಳುವುದಷ್ಟೇ, ಜಯಣ್ಣ ಸಾಹೇಬರು ನಾವು ಚಿಕ್ಕಂದಿನಿಂದಲೂ ಬಲ್ಲೆವು. ಅವರ ಕಾರ್ಯವೈಖರಿ, ಆಮೇಲೆ ಅವರ ಸರಳ ಜೀವನ ಪ್ರತಿಯೊಬ್ಬ ಮನುಷ್ಯನೂ ಮೆಚ್ತಕ್ಕಂಥದ್ದೇ. ಆ ಪ್ರಯುಕ್ತವಾಗಿ ಇಂದು ಈ ರಕ್ತದಾನ ಮಾಡ್ತಕ್ಕಂಥ ಎಲ್ಲ ರಕ್ತದಾನ ಶಿಬಿರಾರ್ಥಿಗಳಿಗೆ ನಾನು ವಂದಿಸುತ್ತಾ, ಇಂದು ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಮಾನ್ಯ ಜಯಣ್ಣ ಸಾಹೇಬರಿಗೆ ತಿಳಿಸುತ್ತಾ, ಜಯಣ್ಣ ಸಾಹೇಬ್ರೆ ಪ್ರತಿಯೊಬ್ಬ ಏರಿಯಾದಲ್ಲಿನೂ ಓಡಾಡಿ ಬಹಳಷ್ಟು ಸಾಮಾಜಿಕ ಕೆಲಸಗಳನ್ನು ಮಾಡಿಸ್ತಾ ಇರೋದು ಸರ್ವಸಾಮಾನ್ಯ. ಅದರಂತೆ ಇವ್ರಿಗೆ ಹಸಿರೇ ಸಸಿ ನೆಡುವ ಅಭಿಯಾನ ಹರಿಕಾರ ಅಂತೇಳಿ ಹಾಕಿದ್ದಾರೆ. ನಿಜವಾಗಲೂ ಪ್ರತಿಯೊಬ್ಬ ಮನುಷ್ಯ ಉಸಿರಾಡೋದಕ್ಕೆ ಹಸಿರನ್ನು ಬಯಸ್ತಾನೆ. ಆದರೆ ಈ ಹಸಿರನ್ನೇ ಉಸಿರನ್ನಾಗಿ ಮಾಡಿಕೊಂಡ ಜಯಣ್ಣ ಸಾಹೇಬರಿಗೆ ಪ್ರತಿಯೊಂದು ಗಿಡ ಮರಗಳು ಜಯಣ್ಣ ಸಾಹೇಬ್ರ ಸಲುವಾಗಿ ಕಾಯ್ತಾ ಇರ್ತವೆ. ಸಾಹೇಬ್ರು ಯಾವಾಗ ಬರ್ತಾರೆ, ನಮ್ಗೆ ಯಾವಾಗ ನೀರು ಹಾಕ್ಸ್ತಾರೆ, ಯಾವಾಗ ಬೆಳೆಸ್ತಾರೆ, ಯಾವಾಗ ರಕ್ಷಣೆ ಕೊಡ್ತಾರೆ ಅಂತ. ಹಂಗ ನಾವು ಹಸಿರನ್ನು ಉಸಿರಿಗಾಗಿ ನಾವು ನೆನೆಸಿದ್ರೆ ಹಸಿರೇ ಜಯಣ್ಣ ಸಾಹೇಬರಿಗೆ ತನ್ನ ಉಸಿರಿಗಾಗಿ ನೆನೆಸ್ತಾ ಇದೆ. ಅಂಥ ಒಂದು ಮೇಧಾವಿ ಬಗ್ಗೆ ನಾನು ಹೆಚ್ಚು ಮಾತಾಡಕ್ಕೆ ಆಗೋದಿಲ್ಲ. ಇಂದು ಈ ಮಾತಾಡಕ್ಕೆ ಅವಕಾಶ ಕೊಟ್ಟದಕ್ಕಾಗಿ ತಮಗೆಲ್ಲರೂ ವಂದಿಸಿ ನನ್ನ ಕಿರುಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಈ ಸಂದರ್ಭದಲ್ಲಿ Sudhir, H H Myadar, Rajkumar, Satyappa, Vishnu, Narasimhulu, Red Cross ಸಂಸ್ಥೆಯ ದಂಡಪ್ಪ ಬಿರಾದರ್, ರೆಡ್ ಕ್ರಾಸ್ ಸಂಸ್ಥೆಯ ಕಾರ್ಯದರ್ಶಿ ಅತಾವುಲ್ಲಾ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.